ಹಲೋ ಫ್ರೆಂಡ್ಸ್, ಹೇಗಿದ್ದೀರಿ ಎಲ್ಲರೂ? ನಾನಾದರೂ ಸಖತ್ತಾಗಿದ್ದೀನಿ. ನಾನಿವತ್ತು ನಿಮ್ಮ ಮುಂದೆ ಬಂದಿದ್ದೀನಿ ಒಂದೊಳ್ಳೆ ರೆಸಿಪಿ ಜೊತೆ. ಅದು ಏನಂದರೆ ಮ್ಯಾಂಗೋ ಮಿಲ್ಕ್ ಶೇಕ್. ಇದಕ್ಕಾಗಿ ನಿಮಗೆ ಬೇಕಾಗಿರೋದು ಒಂದು ಮೀಡಿಯಮ್ ಸೈಜ್ನ ಮಾವಿನ ಹಣ್ಣು, ಡ್ರೈ ಫ್ರೂಟ್ಸ್, ಗಾರ್ನಿಷ್ಗೋಸ್ಕರ ನೀವು ಚೆರ್ರಿ ಫ್ರೂಟ್ನು ಕೂಡ ಯೂಸ್ ಮಾಡ್ಬೋದು ಇದ್ದರೆ, ಸಕ್ಕರೆ ಮತ್ತು ಒಂದು ಲೋಟ ಹಾಲು, ಜೊತೆಗೆ ಮ್ಯಾಂಗೋ ಐಸ್ ಕ್ರೀಮ್. ಈಗ ಪ್ರಿಪೇರ್ ಮಾಡೋ ಪ್ರೋಸೆಸ್ನ ಏನು ಅಂತೇಳಿ ತಿಳ್ಕೊಳ್ಳೋಣ. ಮೊದಲಿಗೆ ಒಂದು ಮಾವಿನ ಹಣ್ಣು ಕಟ್ ಮಾಡಿಕೊಂಡು ಅದರ ಪಲ್ಪ್ನ ಸಪ್ರೇಟ್ ಮಾಡ್ಕೊಳ್ಳೋಣ. ನಂತರ ಒಂದು ಬ್ಲೆಂಡರ್ ಅಥವಾ ಮಿಕ್ಸಿ ತೊಗೊಂಡು ಜಾರ್ನೊಳಗಡೆ ಮಾವಿನ ಹಣ್ಣಿನ ಪಲ್ಪ್ನ ಜಾರ್ನಲ್ಲಿ ಹಾಕ್ಕೊಳ್ಳೋಣ. ಸ್ವಲ್ಪ ಹಾಲು, ಸ್ವಲ್ಪ ಐಸ್ ಕ್ರೀಮ್ ಜೊತೆ ಒಂದೆರಡು ಸ್ಪೂನ್ನಷ್ಟು ಸಕ್ಕರೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಆದ ನಂತರ ಒಂದು ಗ್ಲಾಸ್ ತಗೊಂಡು ಹೀಗೆ ಮಿಕ್ಸ್ ಆಗಿರೋದನ್ನ ಒಂದು ಈ ಗ್ಲಾಸ್ನಲ್ಲಿ ಹಾಕ್ಕೊಳ್ಳೋಣ. ನಂತರ ಅದ್ರ ಮೇಲೆ ಸ್ವಲ್ಪ ಮ್ಯಾಂಗೋ ಐಸ್ ಕ್ರೀಮ್ನ ಕೂಡ ಹಾಕ್ಕೊಳ್ಳೋಣ. ಜೊತೆಗೆ ಕಟ್ ಮಾಡಿರುವಂಥ ಡ್ರೈ ಫ್ರೂಟ್ಸ್ ಜೊತೆ ನೋಡಿ ನನ್ನ ಹತ್ರ ಚೆರ್ರಿ ಫ್ರೂಟ್ಸ್ ಸಹ ಇದೆ, ಅದನ್ನು ಕೂಡ ಗಾರ್ನಿಷ್ ಮಾಡ್ಕೊಳ್ತಿದ್ದೀನಿ. ಈಗ ಪ್ರಿಪೇರ್ ಆಗಿದೆ ನೋಡಿ ಮ್ಯಾಂಗೋ ಮಿಲ್ಕ್ ಶೇಕ್. ಹಾಗೆ ನಮ್ಮ ಪೇಜ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.